ನಾವು ನಿಮಗೆ ಮೈಸೂರು ರಸ್ತೆಯಲ್ಲಿ ರೇರಾ ಮತ್ತು ಬಿಎಂಐಸಿಎಪಿಎ ಅನುಮೋದನೆ ಪಡೆದ ಪ್ರೀಮಿಯಂ ಬಡಾವಣೆಯನ್ನು ಪರಿಚಯಿಸುತ್ತಿದ್ದೇವೆ. ಮೈಸೂರು ರಸ್ತೆಯಿಂದ ನಿಮ್ಮ ಪ್ರಯಾಣವನ್ನು ಪ್ರಾರಂಭಿಸಿ. ನಾಯಂಡಹಳ್ಳಿ ಜಂಕ್ಷನ್, ಮೈಸೂರು ರಸ್ತೆ, ರಾಜರಾಜೇಶ್ವರಿ ನಗರ, ಜ್ಞಾನಭಾರತಿ ಮೆಟ್ರೋ ಸ್ಟೇಷನ್ ಹಾಗೂ ಕೆಂಗೇರಿ ಬಸ್ ಸ್ಟ್ಯಾಂಡ್ ರಸ್ತೆಯ ಮೂಲಕ ಸಾಗಿರಿ. ನಂತರ ಕೆಂಗೇರಿ ಮೆಟ್ರೋ ಸ್ಟೇಷನ್ ಮತ್ತು ನೈಸ್ ರಸ್ತೆ ಹಾಗೂ ಬೆಂಗಳೂರು–ಮೈಸೂರು ಎಕ್ಸ್‌ಪ್ರೆಸ್ ಹೈವೇ ದಾಟಿ. ಮುಂದೆ ಚಲಘಟ್ಟ ಮೆಟ್ರೋ ಸ್ಟೇಷನ್ ಮತ್ತು ಕುಂಬಳಗೂಡು ದಾಟಿ ಬಿಡದಿ ಟೌನ್ ಬಳಿಯ ಬೆಂಗಳೂರು–ಮೈಸೂರು ಎಕ್ಸ್‌ಪ್ರೆಸ್ ಹೈವೇ ಸರ್ವಿಸ್ ರಸ್ತೆಯಲ್ಲಿ ಸಾಗುತ್ತಿರಿ. ಇಲ್ಲಿ ತಂಪಾದ ಗಾಳಿ, ಅಚ್ಚ ಹಸಿರು ಸೌಂದರ್ಯ ಮತ್ತು ಆಕಾಶದ ಬಿಳಿ ನೀಲಿ ಬಣ್ಣಗಳ ನಡುವೆ ಮುಂದುವರಿಯುತ್ತಾ ಸಾಗಿದರೆ, ಎಡಬದಿಯಲ್ಲಿ ನಿಮಗೆ ರಾಜೇಶ್ವರಿ ಆಶೀರ್ವಾದ್ ಇನ್ಫ್ರಾ ಪ್ರಾಜೆಕ್ಟ್ಸ್ನ Aashirvad Aprameya ರೆಸಿಡೆನ್ಷಿಯಲ್ ಲೇಔಟ್ ಕಾಣಿಸುತ್ತದೆ. ಇಲ್ಲಿ ರೇರಾ ಮತ್ತು ಬಿಎಂಐಸಿಎಪಿಎ ಅನುಮೋದನೆ ಪಡೆದ ಎ ಖಾತಾ ಸೈಟ್ಗಳು ಮಾರಾಟಕ್ಕೆ ಲಭ್ಯವಿವೆ.
ರಾಜೇಶ್ವರಿ ಆಶೀರ್ವಾದ್ ಇನ್ಫ್ರಾ ಪ್ರಾಜೆಕ್ಟ್ ನಿಮ್ಮ ಕನಸಿನ ಮನೆಗೆ ಒಂದು ದಾರಿ ದೀಪವಾಗಿದೆ. Rajeshwari Ashirvad Infra Projects Private Limited ಸಂಸ್ಥೆಯು ಬೆಂಗಳೂರು–ಮೈಸೂರು ಎಕ್ಸ್‌ಪ್ರೆಸ್ ಹೈವೇಗೆ ಹೊಂದಿಕೊಂಡಿರುವ ಬಿಡದಿ ಟೌನ್ ಸಮೀಪ ಬಿಎಂಐಸಿಎಪಿಎ ಮತ್ತು ರೇರಾ ಅನುಮೋದಿತ ಎಖಾತಾ ನಿವೇಶನಗಳ ಮಾರಾಟವನ್ನು ಆರಂಭಿಸಿದೆ. ಈ ಅಪ್ರಮೇಯ ಪ್ರೀಮಿಯಂ ರೆಸಿಡೆನ್ಷಿಯಲ್ ಲೇಔಟ್ನಲ್ಲಿ ಎಲ್ಲಾ ಮೂಲಭೂತ ಸೌಕರ್ಯಗಳೊಂದಿಗೆ ಸುಸಜ್ಜಿತವಾದ ರಸ್ತೆ, ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ, ಬೀದಿ ದೀಪಗಳು, ಓವರ್ಹೆಡ್ ಟ್ಯಾಂಕ್ ಮತ್ತು ಡ್ರೈನೇಜ್ ವ್ಯವಸ್ಥೆಗಳನ್ನು ಒದಗಿಸಲಾಗಿದೆ. ಅಪ್ರಮೇಯ ಬಡಾವಣೆ ಬಿಡದಿ ಸ್ಮಾರ್ಟ್ ಸಿಟಿ ವ್ಯಾಪ್ತಿಗೆ ಒಳಪಟ್ಟಿದೆ. ಇದರಿಂದ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತವೆ. ಲೇಔಟ್ ಸಮೀಪದಲ್ಲಿ Toyota, Bosch, Hindustan, Coca Cola, Motherson Automotive Technology ಮುಂತಾದ ದೊಡ್ಡ ದೊಡ್ಡ ಕಂಪನಿಗಳು ಇದೆ. ಮುಂದಿನ ದಿನಗಳಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಮೆಟ್ರೋ ಸಂಪರ್ಕ, ಪೆರಿಫೆರಲ್ ರಿಂಗ್ ರಸ್ತೆ, 120 ಅಡಿ ರಸ್ತೆ ಯೋಜನೆಗಳಿಂದ ಭೂಮಿಯ ಬೆಲೆ ಹೆಚ್ಚಳವಾಗುವ ಸಾಧ್ಯತೆಯಿದೆ ಎಂದು ತಜ್ಞರು ಹೇಳುತ್ತಿದ್ದಾರೆ. ಮೈಸೂರು ರಸ್ತೆಯ ಪರ್ಪಲ್ ಲೈನ್ ಮೆಟ್ರೋ ಈಗ ಕೆಂಗೇರಿ, ಚಲಘಟ್ಟವರೆಗೆ ತಲುಪಿದ್ದು, ಮುಂದಿನ ದಿನಗಳಲ್ಲಿ ಬಿಡದಿ ಮತ್ತು ಕನಕಪುರ ರಸ್ತೆಯವರೆಗೆ ವಿಸ್ತರಿಸುವ ಯೋಜನೆಯಿದೆ. ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಹೇಳುವುದಾದರೆ, Jana Vikas Institute Management, Thyagaraju Central School, Dalai Lama Institute for Higher Education, Icon Pharmacy College, Little Wonder Kids School, Government ITI College, Teams and NIT Academy ಇನ್ನು ಮುಂತಾದ ವಿದ್ಯಾಸಂಸ್ಥೆಗಳು ಇದೆ. ನೀವು ವೀಕೆಂಡ್ನಲ್ಲಿ ಆರಾಮಾಗಿ ಕಾಲಕಳೆಯಲು ವಂಡರ್ಲಾ, ಮಂಚನಬೆಲೆ ಡ್ಯಾಂ, ಗುಹಾಂತರ ರೆಸಾರ್ಟ್, ಇನೋವೇಟಿವ್ ಫಿಲಂ ಸಿಟಿ ಸಮೀಪದಲ್ಲಿದೆ. ಅಷ್ಟೇ ಅಲ್ಲ, ಬಿಡದಿಯು ಮುಂದಿನ ದಿನಗಳಲ್ಲಿ ಬೆಂಗಳೂರು ಸೌತ್ಗೆ ಸೇರಿಕೊಳ್ಳುವ ಸಮಯ ದೂರವಿಲ್ಲ. ಮುಂದೆ ಬೆಂಗಳೂರು ನಗರದಲ್ಲಿ ಸಿಗುವ ಎಲ್ಲಾ ರೀತಿಯ ಸೌಲಭ್ಯಗಳು ಬಿಡದಿಗೆ ಸಿಗುವುದರಿಂದ ಅಪ್ರಮೇಯ ಲೇಔಟ್ನಲ್ಲಿ ನಿವೇಶನ ಕೊಂಡವರಿಗೂ ಇದರ ಅನುಕೂಲಗಳು ಸಿಗುತ್ತದೆ. ರಾಜೇಶ್ವರಿ ಆಶೀರ್ವಾದ್ ಸಂಸ್ಥೆ ನಿರ್ಮಾಣ ಮಾಡಿರುವ ಅಪ್ರಮೇಯ ಲೇಔಟ್ನಲ್ಲಿ ನಿವೇಶನಕೊಳ್ಳಿ, ನಿಮ್ಮ ಸ್ವಂತ ಮನೆಯ ಕನಸನ್ನು ನನಸಾಗಿಸಿಕೊಳ್ಳಿ. ಲೇಔಟ್ನ ವಿಶೇಷತೆಗಳು: 100% ಕಾನೂನಾತ್ಮಕ ದಾಖಲೆಗಳನ್ನು ಹೊಂದಿದೆ. ಬಿಎಂಐಸಿಎಪಿಎ ಮತ್ತು ರೇರಾ ಅನುಮೋದನೆ ಪಡೆದಿದೆ. ಎ ಖಾತಾ ಸೈಟುಗಳು. ನಿವೇಶನಗಳು ನೋಂದಣಿ ಮತ್ತು ಮನೆ ನಿರ್ಮಾಣಕ್ಕೆ ಸಿದ್ಧವಾಗಿದೆ. ಪ್ರಮುಖ ಬ್ಯಾಂಕ್ಗಳಿಂದ ಗೃಹ ಸಾಲ ಸೌಲಭ್ಯವಿರುತ್ತದೆ. ಸ್ಪಾಟ್ ಬುಕಿಂಗ್ ಮಾಡಿದವರಿಗೆ 2 ಲಕ್ಷ ರೂಪಾಯಿ ಡಿಸ್ಕೌಂಟ್ ಕೂಡ ದೊರೆಯುತ್ತದೆ. Site ಖರೀದಿ ಮಾಡಲು ಲಭ್ಯವಿರುವ ಸೈಟಿನ ಅಳತೆಗಳು: 30 ಇಂಟು 40, 30 ಇಂಟು 50, 40 ಇಂಟು 60 ಮತ್ತು ಆಡ್ ಸೈಟ್ಸ್. ನಿಮ್ಮ ಕನಸಿನ ಮನೆಗೆ ಮೊದಲ ಹೆಜ್ಜೆ ಇಡಿ. ಬಿಡದಿ ಮೈಸೂರು ರಸ್ತೆಯಲ್ಲಿ ಬಿಎಂಐಸಿಎಪಿಎ ಮತ್ತು ರೇರಾ ಅನುಮೋದಿತ ಎಖಾತಾ ಸೈಟುಗಳಲ್ಲಿ ಹೂಡಿಕೆ ಮಾಡಿ ಭದ್ರ ಭವಿಷ್ಯ ನಿರ್ಮಿಸಿ. ನಿವೇಶನ ನೋಡಲು ಉಚಿತ ಪಿಕಪ್ ಮತ್ತು ಡ್ರಾಪ್ ಸೌಲಭ್ಯವಿದೆ. Site ಖರೀದಿಸಲು ಕರೆ ಮಾಡಿ.
7349789479.